ನಮಸ್ಕಾರ ನುಡಿ ಬೆಳಕು ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಗವಿಮಠ ಕೊಪ್ಪಳರವರ ಲೇಖನ ದೇವರನ್ನು ಅರಿಯಬೇಕು ದೇಹದೊಳಗೆ ಎಷ್ಟೊಂದು ವಾಯುಗಳಿವೆ ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ಮುಂತಾದ ವಾಯುಗಳಿವೆ ಒಂದೊಂದು ವಾಯು ಒಂದೊಂದು ಕೆಲಸ ಮಾಡುತ್ತದೆ ಇದನ್ನು ನಡೆಸಿದ್ದು ಯಾರು ಎನ್ನುವುದನ್ನು ವಿಚಾರ ಮಾಡಬೇಕಲ್ಲ ನಾವು ನನ್ನ ದೇಹವನ್ನು ನಡೆಸಿದ ಶಕ್ತಿ ಇದೆಯಲ್ಲ ಅದು ದೇವರು ಅಂತಹ ದೇವನನ್ನು ಮನುಷ್ಯ ಅರಿಯಬೇಕು ಅನುಭವಿಸಬೇಕು ಆರಾಧಿಸಬೇಕು ದೇವನನ್ನು ಅರಿಯುವುದು ಹೇಗೆ ದೇವರನ್ನು ಅರಸಲು ಸಾಧ್ಯವಿಲ್ಲ ಅರಿಯಬೇಕು ಅನುಭವಿಸಬೇಕು ದೇವರನ್ನು ಅರಸಲು ಆತನೇನು ಕಾಡು ಮೇಡುಗಳಲ್ಲಿ ಹುದುಕಿಕೊಂಡಿದ್ದಾನೇನು ದೇವನನ್ನು ಅರಿಯಬೇಕು ಎಂದು ಎಲ್ಲರಿಗೂ ಬಯಕೆ ಇದೆ ಈಗ ಒಂದು ಮೈಕ್ ಇದೆ ಟೇಬಲ್ ಇದೆ ಅವು ಇವೆ ಎಂದು ಹೇಳುತ್ತೇವೆ ಅವು ಕಾಣುತ್ತವೆ ದೇವರು ಹೀಗೆ ನಮ್ಮ ಕಣ್ಣಿಗೆ ಕಂಡಾನೇನು ದೃಶ್ಯ ನಿರಕ್ಷರ ದೇವರು ನಿರಾಕಾರ ದೇವರು ಆ ನಿರಾಕಾರ ದೇವನಿಗೆ ನಮ್ಮ ಋಷಿಗಳು ಸತ್ ಎಂದು ಕರೆದರು ಸತ್ ಎನ್ನುವುದರ ಅರ್ಥ ಯಾವಾಗಲೂ ಇರುವಂಥದ್ದು ಎಂದು ಮೂರು ಕಾಲಗಳಲ್ಲೂ ಇರುವಂಥದ್ದು ಈಗ ಒಂದು ಹೂವು ಇದೆ ಅದು ನೆನ್ನೆ ಇರಲಿಲ್ಲ ಇಂದು ಇದೆ ನಾಳೆ ಇರುವುದಿಲ್ಲ ಅಂದರೆ ಒಂದು ಹೂವಿನ ಇರುವಿಕೆ ಎರಡು ಇಲ್ಲಗಳ ನಡುವಿನ ಇರುವಿಕೆ ಅಂದರೆ ಹೂವು ಸತ್ ಅಲ್ಲ ಅದು ಮಿಥ್ಯ ಆದರೆ ದೇವ ಹಾಗಲ್ಲ ನೆನ್ನೆಯೂ ಇದ್ದ ಇಂದೂ ಇದ್ದಾನೆ ನಾಳೆಯೂ ಇರುತ್ತಾನೆ ಯಾವಾಗಲೂ ಯಾವುದು ಇರುತ್ತದಲ್ಲ ಅದಕ್ಕೆ ಸತ್ ಅಂತ ಕರೆಯುತ್ತಾರೆ ಹಾಗಾದರೆ ನೀವು ಕಲ್ಲು ಮಣ್ಣು ಕಾಲ ನೀರು ಆಕಾಶ ಎಲ್ಲವೂ ಎಲ್ಲ ಕಾಲಕ್ಕೂ ಇರುತ್ತವೆ ಇದಕ್ಕೂ ದೇವರು ಅನ್ನಬೇಕಲ್ಲ ಅಂತ ಕೇಳಿದರೆ ಅವು ಜಡವಸ್ತುಗಳು ಅವಕ್ಕೆ ತನ್ನ ಜ್ಞಾನವೂ ಇಲ್ಲ ಇನ್ನೊಬ್ಬರ ಜ್ಞಾನವೂ ಇಲ್ಲ ದೇವರು ಬರೇ ಸತ್ ಅಲ್ಲ ಚಿತ್ ಕೂಡ ಹೌದು ಚಿತ್ ಇದರ ಅರ್ಥ ಬೆಳಗುವಿಕೆ ಬೆಳಗುವಿಕೆ ದೇವರಾದರೆ ಸೂರ್ಯ ಕೂಡ ಬೆಳಗುತ್ತಾನೆ ಎಂದು ನೀವು ಕೇಳಬಹುದು ನಿಮ್ಮ ಮನೆಯಲ್ಲಿ ಸೋಲಾರ್ ದೀಪ ಬೆಳಗುತ್ತದೆ ದೀಪಕ್ಕೆ ಶಕ್ತಿ ಎಲ್ಲಿಂದ ಬಂತು ಎಂದು ಕೇಳಿದರೆ ಸೋಲಾರ್ ಪ್ಯಾನಲ್ನಿಂದ ಬಂತು ಸೋಲಾರ್ ಪ್ಯಾನಲ್ಗೆ ಶಕ್ತಿ ಎಲ್ಲಿಂದ ಬಂತು ಅಂದರೆ ಸೂರ್ಯನಿಂದ ಬಂತು ಸೂರ್ಯನಿಗೆ ಶಕ್ತಿ ಎಲ್ಲಿಂದ ಬಂತು ಅಂದರೆ ದೇವರಿಂದ ಬಂತು ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ಬೆಳಕು ತುಂಬಿಟ್ಟಿದ್ದಾನಲ್ಲ ಅವನು ದೇವರು ಯಾವುದು ಪ್ರಕಾಶಗೊಳಿಸುತ್ತದೆ ಅದು ದೇವರು ಈ ಜಗತ್ತಿಗೆ ಚಿತ್ ವಿಲಾಸ ಎಂದು ಕರೆಯುತ್ತಾರೆ ಅಂದರೆ ದೇವರ ವಿಲಾಸ ಚಿತ್ ಪ್ರಕಾಶ ಅಂತ ಕರೆಯುತ್ತಾರೆ ಏಕೆಂದರೆ ಇದು ದೇವನ ಬೆಳಕು ಅಂತ ಇನ್ನೊಂದು ಚಿತ್ ಶಕ್ತಿ ಅಂತಿದೆ ಜಗತ್ತಿನಲ್ಲಿ ವಸ್ತುಗಳಿಲ್ಲ ಇಲ್ಲಿರುವುದು ಬರೀ ಶಕ್ತಿ ಅಂತ ವಿಜ್ಞಾನಿಗಳು ಹೇಳುತ್ತಾರೆ ಚಿತ್ ಶಕ್ತಿ ಎಂದರೆ ಇರುವುದೆಲ್ಲವೂ ದೇವನ ಶಕ್ತಿ ಎಂದು ಅರ್ಥ ಈ ದೇಹ ಈ ಭೂಮಿ ಈ ಬದುಕು ಎಲ್ಲವೂ ದೇವನು ಕೊಟ್ಟಿದ್ದು ಎಂದು ಹೃದಯದಲ್ಲಿ ಇಟ್ಟುಕೊಂಡು ದೇವ ಭಾವದಿಂದ ಬದುಕಬೇಕು ಮನುಷ್ಯ ನಮಸ್ಕಾರ ಧನ್ಯವಾದಗಳು